ನನ್ನ ಪ್ರಿಯ ಸಹೋದರ ಸಹೋದರಿಯರು, ಪ್ರೈಸ್ ಬಿ ಗಾಡ್. ಸೈತಾನ ಹೇಳ್ತಾ ಇರುವಂಥ ದೇವರು, ಹೇ ಸೈತಾನನೇ, ನೀನು ಏನು ಮೋಸದ ಬಲಿಯಲ್ಲಿ ಜಸ್ಟ್ ಮನುಷ್ಯರನ್ನ ಬೀಳಿಸಿ ಮನುಷ್ಯರು ಕೊಟ್ಟಂತಹ ಭೂಲೋಕದ ಅಧಿಕಾರವನ್ನು ನೀನು ಮೋಸದ ಬಲಿಯಿಂದ ಕಿತ್ಕೊಂಡಿದೀಯ. ಬಟ್ ನಾನು ನಿನಗೊಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದಾನೆ. ಆ ಗುಡ್ ನ್ಯೂಸ್ ಏನಂತಂದ್ರೆ, ಹೇ ಸೈತಾನನೇ, ಏ ಅನ್ಎಜುಕೇಟೆಡ್ ಸೈಟನ್, ಖಂಡಿತವಾಗಿಯೂ ಮುಂದೆ ಒಂದಿನ ಕ್ರಿಸ್ಮಸ್ ಬಂದೇ ಬರ್ತದೆ. Hey, thank God, Christmas, praise God, thank God. ಕ್ರಿಸ್ತ ಯೇಸು ಬಂದ್ಮೇಲಲ್ಲ, ಕ್ರಿಸ್ಮಸ್ ಬಗ್ಗೆ ದೇವರು ವಾಗ್ದಾನ ಮಾಡಿದ್ದು ಏದೇನ್ ತೋಟದಲ್ಲಿ. ಹೇ, ಕ್ರಿಸ್ಮಸ್ ಬಂದೇ ಬರ್ತದೆ. ಅದಕ್ಕಾಗಿ thank god, ದೇವರು ಅಲ್ಲಿ ಏದೇನ್ ತೋಟದಲ್ಲಿ ಆದಿಕಾಂಡ 3ನೇ ಅಧ್ಯಾಯ ವಾಕ್ಯ 15ರಲ್ಲಿ thank god ದೇವರು ತನ್ನ ವಾಗ್ದಾನವನ್ನು ಸೈತಾನಿಗೆ ನೀಡ್ತಾ ಇದ್ದಾರೆ. ಕ್ರಿಸ್ಮಸ್ ಬಂದೇ ಬರ್ತದೆ, ಕ್ರಿಸ್ಮಸ್ ಬಂದೇ ಬರ್ತದೆ. ಓದಿ 3:15. ಒಂದ್ ಕಡೆ ಓಕೆ, ಓಕೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹಗೆತನವಿರಿಸುವೆನು,
ಒಂದ್ ಕಡೆ ಸೈತಾನ ಇದ್ದಾನೆ, ಒಂದ್ ಕಡೆ ಸ್ತ್ರೀ ಇದ್ದಾಳೆ, ಹವ್ವಳು.
ಹಗೆತನವಿರಿಸುವೆನು ನಿನಗೂ ಈ ಮಹಿಳೆಗೂ,
ಹಗೆತನವಿರಿಸುವೆನು ಏ ಸೈತಾನನೇ, ನಿನಗೂ ಈ ಮಹಿಳೆಗೂ,
ನಿನ್ನ ಸಂತಾನಕ್ಕೂ ಇವಳ ಸಂತಾನಕ್ಕೂ, ಇವಳ ಸಂತಾನ
ನಿನ್ನ ಸಂತಾನಕ್ಕೂ ಇವಳ ಸಂತಾನಕ್ಕೂ ಹಗೆತನ ಇರಿಸ್ತಾನೆ. ಮೊದಲನೇದಾಗಿ ನಿನಗೂ ಈ ಸ್ತ್ರೀಗೂ, ಎರಡನೇದಾಗಿ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನ ಇರಿಸ್ತಾನೆ.
ಜಜ್ಜುವುದಿವಳ ಸಂತಾನ ನಿನ್ನ ತಲೆಯನ್ನು,
ಜಜ್ಜುವುದು ಈ ಸ್ತ್ರೀಯ ಸಂತಾನ ನಿನ್ನ ತಲೆಯನ್ನು,
ನಿನ್ನ ತಲೆಯನ್ನು ಕಚ್ಚುವೆ ನೀನಾ ಸಂತಾನದ ಹಿಮ್ಮಡಿಯನ್ನು.
ನೀನು ಆ ಸಂತಾನದ ಅಂದ್ರೆ ಸ್ತ್ರೀಯ ಸಂತಾನ, ಯಾವ ಸಂತಾನ ತಲೆ ಜಜ್ತಾನೋ ಅವನ ಹಿಮ್ಮಡಿಯನ್ನು ಕಚ್ತೀಯ. ಮತ್ತೊಂದು ರೀತಿ ಹೇಳೋದಾದ್ರೆ, praise be God, thank God, ದೇವರು ಸೈತಾನಿಗೆ ಮೊದಲು ಪ್ರವಾದ ನುಡಿತಾ ಇದ್ದಾರೆ, ಏ ಸೈತಾನನೇ, ಇನ್ಮೇಲೆ ಈ ಸ್ತ್ರೀಗೂ ನಿನಗೂ ನಿನ್ನ ಸಂತತಿಗೂ ಈ ಸ್ತ್ರೀಯ ಸಂತತಿಗೂ ಹಗೆತನ ವಿರಿಸ್ತಾನೆ. ಈ ಸ್ತ್ರೀಯಿಂದ ಬರುವಂಥ ಸಂತಾನ ನಿನ್ನ ತಲೆಯನ್ನು ಜಜ್ತದೆ, ನೀನು ಆ ಸಂತಾನದ ಹಿಮ್ಮಡಿಯನ್ನು ಕಚ್ಚುವೆ. ಹಾಗೆ ನನ್ನ ಪ್ರಶ್ನೆ ಏನಂತಂದ್ರೆ, ಪ್ರೈಸ್ ಬಿ ಗಾಡ್, ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಸೈತಾನನು ದೇವರು ಏನು ವಾಗ್ದಾನ ಮಾಡಿದ್ರು ಆ ವಾಗ್ದಾನವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ ದೇವರು ತನ್ನ ವಾಗ್ದಾನವನ್ನು, ತನ್ನ ವಾಕ್ಯವನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಪ್ರಿಯರೇ, ದೇವರ ಆತ್ಮರ ಸಹಾಯವಿಲ್ಲದೆ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇಲ್ಲೂ ಕೂಡ ಸೈತಾನಿಗೆ ದೇವರ ಆತ್ಮರ ಸಹಾಯ ಇಲ್ಲ. ಅದಕ್ಕೋಸ್ಕರ ಅವನು ಬುರುಡೆ ಬಂದಾಗ ಅರ್ಥ ಮಾಡ್ಕೊಂಡ ಬೈಬಲನ್ನು, ದೇವರ ವಾಗ್ದಾನವನ್ನು ಹೆಂಗೆ ಅರ್ಥ ಮಾಡ್ಕೊಂಡ? ಏನು, ಈ ಸ್ತ್ರೀಯ ಸಂತಾನ ನನ್ನ ತಲೆ ಜಜ್ಜಿಬಿಡ್ತದ, ಆಗ ನನ್ನ ಕತೆ ಮುಗೀತಲ್ಲ, ಏನು ಮಾಡೋಣ, ಹೇಗಾದ್ರೂ ಮಾಡಿ ಬಚಾವ್ ಮಾಡ್ಕೊಳ್ಬೇಕು ಅಂತೇಳಿ ಕಾಯ್ತಾ ಇದ್ದ. ಆ ಸ್ತ್ರೀಗೆ ಸಂತಾನ ಆಗದನ್ನೇ ಕಾಯ್ತಾ ಇದ್ದ. ಯಾವ ಸ್ತ್ರೀಗೆ? ಹವ್ವಳಿಗೆ. ಸೊ ಹವ್ವಳಿಗೆ ಇಬ್ಬರು ಗಂಡು ಮಕ್ಕಳಾದ್ರು, ಒಬ್ಬ ಕಾಯಿನ, ಮತ್ತೊಬ್ಬ ಹೇಬೆಲ. ಸೊ ಕಾಯಿನ ಮತ್ತು ಹೇಬೆಲ. ಈಗ ನೋಡ್ದ, ಈಗ ಇವರಿಬ್ಬರಲ್ಲಿ ನನ್ನ ತಲೆ ಜಜ್ಜದ್ ಯಾರು?
ಕಾಯಿನ ನೋಡಿದ್ರೆ ಅವನ ತಲೆ ಜಜ್ತಾನ ಅಥವಾ ಹೇಬೆಲ ತಲೆ ಜಜ್ತಾನ. ಕಾಯಿ ನೋಡೋಕೆ ಹೋದರೆ ಅವನು ಯಾವಾಗಲೂ ಕೂಡ ಕಾಯಂಪಾಯ ಅಂತ ಅದಾನೆ. ಅವನು ಆಲ್ರೆಡಿ ನನ್ನ ಪಕ್ಷದಲ್ಲಿದ್ದಾನೆ, ಕಾಯಂಪಾಯ ಕಾಯಂಪಾಯ ಅನ್ಕೊಂಡು ನನ್ನ ಜಾತಿಯವನವನು, ಅವನಂತೂ ತಲೆ ಜಜ್ಜಕ್ಕಾಗಲ್ಲ. ಹೇಬೆಲ ನೋಡಿದ್ರೆ ಪ್ರೈಸ್ ಬಿಟ್ಟು ಗಾಡ್, ದೇವರಿಗೆ ಅಮೂಲ್ಯವಾದಂಥ ಪ್ರಾಣಿಯ ಬಲಿಯನ್ನು ಕೊಡ್ತಾ ಇದ್ದಾನೆ. ದೇವರ ಆರಾಧನೆ ಮಾಡಲಿಕ್ಕಾಗಿ ತಾನು ಪ್ರಾಣಿಗಳಲ್ಲಿ ಅತ್ಯುತ್ತಮದ ಬಲಿಯನ್ನು ಕೊಡ್ತಾ ಇದ್ದಾನೆ ಅಂಥೇಳಿ ಇವನೇ ನನ್ನ ತಲೆ ಜಜ್ಬೋದು ಅಂತ ತಿಳಿದು ಕಾಯನ್ನು ಉಪಯೋಗಿಸಿಕೊಂಡು ಹೇಬೆಲ್ನ ಕೊಲೆ ಮಾಡಿಬಿಟ್ಟ. ಬಿಡಾದರೆ ಸೈತಾನನು, ನಾನು ಅದಕ್ಕೆ ಮೊದಲೇ ಹೇಳಿದೆ, ಅನ್ಎಜುಕೇಟೆಡ್ ಸೈಟನ್. ಯಾಕೆಂದರೆ ಅವನು ಬುದ್ಧಿ ಇಲ್ಲ ಅವನಿಗೆ. ಹೋಗಿ ಈ ಸ್ತ್ರೀಯ ಬಗ್ಗೆ ಎಲ್ಲ ಹೇಳಿರುವಂಥದ್ದು, ಈ ಸ್ತ್ರೀಯ ಸಂತಾನ ಏ ಸೈತಾನ್ ನಿನ್ನ ತಲೆ ಜಜ್ಜುವುದು. ಯಾರು ಪ್ರಿಯರ ಶಿಲುಬೆ ಮೇಲೆ, ಶಿಲುಬೆ ಮರಣದ ಮೂಲಕ ಸೈತಾನ್ ತಲೆ ಜಜ್ಜಿದ್ ಯಾರು? ಪ್ರಭು ಯೇಸು. ಪ್ರಭು ಯೇಸು ಯಾವ ಸ್ತ್ರೀಯ ಸಂತಾನ? ಮರಿಯಳ ಸಂತಾನ. ಏದೇನ್ ತೋಟದಲ್ಲಿ ಹೇಳಿದ್ದು ಹವ್ವಳ ಸಂತಾನ ಬಗ್ಗೆ ಅಲ್ಲ. ದೇವರು ಪ್ರೈಸ್ ಬಿಟ್ಟು ಗಾಡ್, ಮನುಷ್ಯನು ಈಗಾಗಲೇ ಪಾಪ ಮಾಡಿದವನಾಗಿ ನನ್ನ ಸಂಬಂಧ ಕಳ್ಕೊಂಡಿದ್ದಾನೆ. ಏ ಸೈತಾನನೇ, ನೀನು ಅವರನ್ನ ಗುಲಾಮರಾಗಿ ಮಾಡ್ಕೊಂಡಿದ್ದೀಯಾ, ಅವರ ಅಧಿಕಾರ ಮತ್ತು ಶಕ್ತಿ ನೀನು ಕಿತ್ಕೊಂಡೋಗಿದೀಯಾ. ಆದರೆ ಕ್ರಿಸ್ಮಸ್ ಬಂದೇ ಬರ್ತದೆ. ಕ್ರಿಸ್ಮಸ್ ಬರುವಾಗ ಈ ಸ್ತ್ರೀಯಿಂದ ಬರುವಂಥ ಸಂತಾನ ನಿನ್ನ ತಲೆ ಜಜ್ಜುವುದು ಎಂಬುದಾಗಿ ಹೇಳಿರುವಂಥದ್ದು ಮುಂದೆ ಸಹಸ್ರಾರು ವರ್ಷಗಳ ನಂತರ ಬರುವಂತಹ ಮಾತೆ ಮರಿಯಮ್ಮನವರ ಬಗ್ಗೆ. Hallelujah, hallelujah. ಅದಕ್ಕೆ ಬಿ ಕೇರ್ಫುಲ್, ಎಚ್ಚರಿಕೆ ವಹಿಸಿ. ಯಾರಾದರೂ ಮಾತೆ ಮರಿಯಮ್ಮನವರ ವಿರುದ್ಧವಾಗಿ ಮಾತನಾಡಿದ್ರೆ ಅಥವಾ ಮಾತೆ ಮರಿಯಮ್ಮನವರ ವಿರುದ್ಧವಾಗಿ ಮಾತಾಡುವ ವ್ಯಕ್ತಿಗಳ ಜೊತೆ ಸಹವಾಸ ಮಾಡಿದ್ರೆ ಬೈಬಲ್ ಹೇಳ್ತದೆ ಪ್ರಿಯರೇ, ಅವರು ಸೈತಾನ ಸಂತತಿಯವರು ಎಂಬುದಾಗಿ. ಯಾಕೆಂದರೆ ಮಾತೆ ಮರಿಯಮ್ಮನವರನ್ನು ಕಂಡ್ರೆ ಸೈತಾನಿಗೆ ಮತ್ತು ಅವನ ಸಂತತಿಯವರಿಗೆ ಇಷ್ಟ ಇಲ್ಲ. ಹಲೋ, ಅನೇಕರು ಹೇಳುವಂಥದ್ದೇನು, ಮಾತೆ ಮರಿಯರು ಬಂದರು, ಮಗುವಿಗೆ ಜನ್ಮ ಕೊಟ್ಟರು, ಅದಾದಮೇಲೆ ನಾವು ಯಾತಕ್ಕಾಗಿ ಮರಿಯಮ್ಮನವ್ರನ್ನ ಗೌರವಿಸಬೇಕು? ಮೊಟ್ಟೆ ಥರ ಮೊಟ್ಟೆಯಿಂದ ಮರಿ ಹೊರಡ ಬಂದಮೇಲೆ ಮೊಟ್ಟೆಯ ಚಿಪ್ಪನ್ನು ನಾವು ಇಟ್ಕೊಳ್ತೀವ, ತಗೊಂಡು ತಿಪ್ಪೆಗೆ ಹಾಕ್ತೇವೆ. ಅದೇ ಥರ ನೀವೇನು, ನೀವು ಮಾತೆ ಮರಿಯಮ್ಮನ ಗೌರವ ಕೊಡ್ತೀರಿ? ಕಾರಣಕ್ಕಂದರೆ ಮೊದಲನೇದಾಗಿ thank god, ಮಾತೆ ಮರಿಯಮ್ಮನವರ ಬಗ್ಗೆ ಬೈಬಲ್ ಏನು ಹೇಳ್ತದೋ, ದೇವರು ಏನಂತ ವಾಗ್ದಾನ ಮಾಡಿದಾರೋ ಸತ್ಯ ಅವ್ರಿಗೆ ಗೊತ್ತಿಲ್ಲ. ನಂಬರ್ 2, ಮಾತೆ ಮರಿಯಮ್ಮನವರ ಜಾಗದಲ್ಲಿ ಪ್ರಿಯರೇ ಬೇರೆ ಯಾವ ಸ್ತ್ರೀ ಇಡೀ ಭೂಲೋಕದಲ್ಲಿ ಯಾರಿದ್ರೂ ಕೂಡ ದೇವರ ಯೋಜನೆ ನೆರವೇರ್ಲಿಕ್ಕೆ ಸಾಧ್ಯವಾಗ್ತಲಿಲ್ಲ. ಯಾಕಂದರೆ ಯೋಚನೆ ಮಾಡಿ, ಮದುವೆಗೆ ಮುಂಚಿತವಾಗಿ ಏನಾದರೂ ಒಂದು ಸ್ತ್ರೀ ಗರ್ಭಿಣಿ ಆದರೆ ಆಕೆ, ಈಗೆಲ್ಲ ಕಾಮನ್ ಬಿಡಿ, ಅದನ್ನೆಲ್ಲ ಏನೇನೋ ಮಾಡಿ ಆಮೇಲೆ ಕೊನೆಗೆ ಹಿಂಗೋ ಸಾವಿರ ಸುಳ್ಳು ಒಂದು ಮದುವೆ ಮಾಡ್ಬಿಡ್ತಾರೆ ಆಮೇಲೆ, ಈಗೆಲ್ಲ ಕಾಮನ್. ಬಟ್ ಆಗಿನ ಕಾಲದಲ್ಲಿ ಹಳ್ಳಿಯಲ್ಲಿ ಯಾವುದನ್ನು ಬೇಕಾದ್ರೂ ಬಚ್ಚಿಡ್ಬೋದು. ಜಸ್ಟ್ ಗರ್ಭಿಣಿ ಆಗೋದನ್ನು ಬಚ್ಚಿಡೋಕ್ಕೆ ಸಾಧ್ಯ ಇದೆಯಾ? ನೀವೆಷ್ಟೇ ಬಚ್ಚಿಟ್ರು ಕೂಡ ಸಿಲಿಂಡರ್ ಥರ ಹೊಟ್ಟೆ ಆಗುವಾಗ ಗೊತ್ತಾಗ್ತದೆ. ಕರೆಕ್ಟ್? ಯಾರು ಬಚ್ಚಿಡ್ಲಿಕ್ಕಾಗಲ್ಲ.
ಅಂಥ ಸಂದರ್ಭದಲ್ಲಿ ಮದುವೆಗೆ ಮುಂಚಿತವಾಗಿ ಗರ್ಭಿಣಿ ಆದರೆ ಬೈಬಲ್ ಯಹೂದ್ಯರ ಧರ್ಮಶಾಸ್ತ್ರ ಹೇಳ್ತದೆ, ಯಹೂದ್ಯರ ನಿಯಮದ ಪ್ರಕಾರ ಆಕೆಯನ್ನು ಊರಿಂದ ಹೊರಗಡೆ ಕರ್ಕೊಂಡು ಹೋಗಿ ಊರಿನ ಅಂಕದಲ್ಲಿ ಸುತ್ತ ಕಲ್ಲುಗಳು ಗುಡ್ಡೆ ಹಾಕಿರ್ತಾರೆ, ಅದರ ಮಧ್ಯದಲ್ಲಿ ನಿಲ್ಲಿಸಿ ಫಸ್ಟ್ ಹುಡುಗಿಯ ತಂದೆ ಅವಳ ಮೇಲೆ ಕಲ್ಲೆಸಬೇಕು. ಕಲ್ಲು ಎಸೆದ ಮೇಲೆ ಇಡೀ ಊರಲ್ಲಿ ಎಲ್ಲ ಜನರು ಸೇರಿಕೊಂಡು ಸುತ್ತ ಕಲ್ಲುಗಳನ್ನ ಇಟ್ಟಿರ್ತಾರೆ, ಅದ್ರಲ್ಲಿ ಒಡೆದು ಕಲ್ಲುಗಳ ಮಧ್ಯದಲ್ಲಿ ಅವಳನ್ನು ಕೊಲೆ ಮಾಡಿಬಿಡ್ಬೇಕು. ಊರೊಳಗಡೆ ಅವಳು ಸಾಯಂಗಿಲ್ಲ. ಇಷ್ಟು ಕಠಿಣವಾದಂಥ ನಿಯಮ ಇದೆ. ಅಂತರ ಮಧ್ಯದಲ್ಲಿ ಈಗ ಆ ಜಾಗದಲ್ಲಿ ಒಂದು ವೇಳೆ ನೀವಾಗಿದ್ರೆ, ಅಥವಾ ಯಾರು ಮಾತೆ ಮರಿ ಹೇಳ್ತಾನೆ, ಅಯ್ಯೋ ಮೊಟ್ಟೆ ತಾನೆ ಅದು, ಆಮೇಲೆ ಚಿಪ್ ತಾನೆ, ತಿಪ್ಪೆ ಬೀಸಾಕಬೇಕು, ಈ ರೀತಿ ಮಾತಾಡೋಂಥ ವ್ಯಕ್ತಿಗಳಲ್ಲಿ ನಾನು ಒಂದು ಪ್ರಶ್ನೆ ಕೇಳ್ತಾನೆ. ಆ ಜಾಗದಲ್ಲಿ ಭೂಲೋಕದಲ್ಲಿ ಯಾರಾದರೂ ಇದ್ದರೆ, ಯಾವ್ದಾದ್ರು ಹೆಂಗಸಿದ್ರೆ ಖಂಡಿತವಾಗಿಯೂ ಮದುವೆಗೆ ಮುಂಚಿತವಾಗಿ ಗರ್ಭಿಣಿ ಆಗ್ಲಿಕ್ಕಾಗಿ ಒಪ್ಕೊಳ್ತಾ ಇದ್ವಾ? ಹಲೋ, ಒಪ್ಕೊಳ್ತಾ ಇದ್ವಾ? ಮದುವೆ ಮುಂಚಿತ ಗರ್ಭಿಣಿ ಆದರೆ ಮದುವೆ ಏನಾಗ್ಬೋದು? ಎಂಗೇಜ್ಮೆಂಟ್ ಆಗಿರುವಂಥ ಜೋಸೆಫ್ ಏನು ಹೇಳ್ಕೋಬೋದು? ನಮ್ಮ ಅಪ್ಪ ಅಮ್ಮನ ಮಾನ ಮರ್ಯಾದೆ ಪ್ರಶ್ನೆ ಏನಾಗ್ಬೋದು? ನನ್ನ ಭವಿಷ್ಯ ಏನಾಗ್ಬೋದು? ನನ್ನ ದಾಂಪತ್ಯ ಮುರಿದು ಬೀಳ್ಬೋದು. ಮುರಿದು ಬೀಳೋದಿರಲಿ, ಕೊನೆ ಕಲ್ಲೋಡು ಸಾಯಿಸ್ಬಿಡ್ತಾರೆ. ಮಗು ಡೆಲಿವರಿ ಹಾಕಿ ಮುಂಚಿತವಾಗಿಯೇ 3 ತಿಂಗಳು 4 ತಿಂಗಳಲ್ಲಿ ಗರ್ಭಿಣಿ ಆಗಿದ್ದೇನೆ ಅಂತ ಗೊತ್ತಾದ್ರೆ ಸಾಕು, ನನ್ನ ಕತೆ ಮುಗಿಸ್ಬಿಡ್ತಾರೆ. ಇಷ್ಟೆಲ್ಲ ಆಲೋಚನೆಗಳು ಮಾತೆ ಮರಿಯಳ ಮನಸ್ಸಿನಲ್ಲಿ ಬಂದರೂ ಕೂಡ ಮಾತೆ ಮರಿಯಮ್ಮನವರು ಪ್ರೈಸ್ ಬಿಟ್ಟು ಗಾಡ್, ನಾಳೆ ಬಗ್ಗೆ ನಾನು ಚಿಂತೆ ಮಾಡೋದಿಲ್ಲ. ದೇವರ ಯೋಜನೆ ನನ್ನ ಮೂಲಕ ಲೋಕರಕ್ಷಕ ಬರಬೇಕೆಂಬುದಾಗಿ ದೇವರ ಯೋಜನೆ ಇರುವಾಗ ಅವರ ಚಿತ್ತಂತೆ ನನಗಾಗಲಿ, ಇಗೋ ನಾನು ದೇವರ ದಾಸ ಎಂಬುದಾಗಿ ತನ್ನನ್ನೇ ತಾನು ಸಂಪೂರ್ಣವಾಗಿ ಇಡೀ ಮಾನವಕುಲಕ್ಕೆ ಅರ್ಪಿಸಿಕೊಟ್ಟಂಥ ಏಕೈಕ ತಾಯಿ. ಅದಕ್ಕಾಗಿ ನಾನು ಆ ತಾಯಿಗೆ ಗೌರವ ಕೊಡ್ತಾ ಇರುವಂಥದ್ದು. ಆ ತಾಯಿ ಅವತ್ತು ಪ್ರೈಸ್ ಬಿಟ್ಟು ಗಾಡ್ ದೇವರ ಯೋಜನೆಗೆ ತಲೆ ಬಾಗದೆ ಹೋಗಿದ್ರೆ ಲೋಕಕ್ಕೆ ರಕ್ಷಕ ಬರ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ ಪ್ರಿಯರೇ. Praise God. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, thank god. ದೇವರು ಅದಕ್ಕಾಗಿ thank god ಸೈತಾನ ಮುಂದೆ ವಾಗ್ದಾನ ಮಾಡ್ತಾ ಇದ್ದಾರೆ. ಏ ಸೈತಾನನೇ, ಕ್ರಿಸ್ಮಸ್ ಬಂದೇ ಬರ್ತದೆ. ಈ ಸ್ತ್ರೀಯನ್ನ ತಲೆ ಕೆಡಿಸಿ ಮೋಸದ ಬಲೆಗೆ ಬೀಳಿಸಿ ನಿನಗೆ ವಿಧೇಯತೆ ತೋರುವಂತೆ ಮಾಡಿಕೊಂಡೆ. ಆದರೆ ಮುಂದೆ ಒಂದು ದಿನ ಪ್ರೈಸ್ ಬಿಟ್ಟು ಗಾಡ್ ಒಬ್ಬ ಸ್ತ್ರೀ ಬರ್ತಾಳೆ. ಏ ಈ ಸ್ತ್ರೀ ಬಗ್ಗೆ ನಾನು ಹೇಳ್ತಾ ಇಲ್ಲ, ಆ ಸ್ತ್ರೀ ಬರ್ತಾಳೆ ಮುಂದೆ ಒಂದಿನ. ಆ ಸ್ತ್ರೀ ನೀನು ಎಷ್ಟೇ ಒತ್ತಡ ಏರಿದ್ರು ಕೂಡ ನಿನ್ನ ಆಲೋಚನೆಗಳಿಗೆ ಅವಳು ಕಿಂಚಿತ್ತು ಕೂಡ ಮಣೆ ಹಾಕೋದಿಲ್ಲ, ಕಿಂಚಿತ್ತು ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಂತ ಸ್ತ್ರೀ ಲೋಕ ಬರ್ತಾಳೆ. ಅವಳು ಎಷ್ಟು ಮಟ್ಟಿಗೆ ಪ್ರೈಸ್ ಗಾಡ್ ಸ್ಥಿರವಾಗಿರ್ತಾಳೆ ಅಂತಂದ್ರೆ, ಆ ಸ್ತ್ರೀ ನಾನು ಯಾವ ಯೋಜನೆಗೋಸ್ಕರ ಆ ಮಗಳ ಲೋಕ ಕಳಿಸಿದೇನೋ ಪ್ರೈಸ್ ಬಿಟ್ಟು ಗಾಡ್ ಆ ಯೋಜನೆಗೆ ತನ್ನನ್ನು ತಾನು ಸಮರ್ಪಿಸಿಕೊಟ್ಟದ ಸ್ತ್ರೀ ಆಗಿರ್ತಾರೆ. ಆ ಸ್ತ್ರೀ ಬೇರೆ ಯಾರೂ ಅಲ್ಲ, ಮಾತೆ ಮರಿಯಳು. ಚಪ್ಪಳೆ ತೊಟ್ಟುತ್ತಾ ಮಾತೆ ಮರಿಯಮ್ಮನ ಗೌರವ ಸಲ್ಲಿಸೋಣ. Hallelujah, hallelujah, hallelujah. Thank you Jesus, praise Jesus. ನನ್ನ.